ಎಲ್ಲರಿಗೂ ನಮಸ್ಕಾರಗಳು. ಕಾಡು ಪ್ರಾಣಿಗಳ ಹೆಸರು, wild animals names. ಹುಲಿ, ಸಿಂಹ, ಜಿಂಕೆ, ಕರಡಿ, ತೋಳ, ಆನೆ, ಸಿಂಹ. ಹುಲಿ, ಸಿಂಹ, ಜಿಂಕೆ, ಕರಡಿ, ತೋಳ, ಆನೆ, ಸಿಂಹ. ಜಿರಾಫೆ, ಚಿರತೆ, ಜಿಂಕೆ, ಕರಡಿ, ಕುದುರೆ, ಚಿಂಪಾಂಜಿ, ಒಂಟೆ. ಜಿರಾಫೆ, ಚಿರತೆ, ಜಿಂಕೆ, ಕರಡಿ, ಕುದುರೆ, ಚಿಂಪಾಂಜಿ, ಒಂಟೆ. ಇವು ಕಾಡಿನಲ್ಲಿ ವಾಸ ಮಾಡುವ ಪ್ರಾಣಿಗಳಾಗಿರುವುದರಿಂದ ಕಾಡು ಪ್ರಾಣಿಗಳು ಎಂದು ಕರೆಯುತ್ತೇವೆ. ನೀರಾನೆ, ನೀರು ಕುದುರೆ, ಮುಳ್ಹಂದಿ, ಕಾಡು ಬೆಕ್ಕು, ಕಾಡು ಕೋಣ, ಚಮರಿ ಮೃಗ, ಮುಂಗುಸಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.